Shivamogga ದ ಗಾಂಧಿ ಬಜಾರ್ನಲ್ಲಿ ಸೋಮವಾರ ಸಂಜೆ ಗಲಾಟೆಯೊಂದು ನಡೆದಿದೆ. ಕಡಲೆಕಾಯಿ ಹಾಗೂ ಜೋಳ ಮಾರ್ತಾ ಇದ್ದ ವ್ಯಕ್ತಿಯೊಬ್ಬನಿಗೆ ಪೊಲೀಸ್ ಸಿಬ್ಬಂದಿಯೊಬ್ಬರು ಹಲ್ಲೆ ಮಾಡಿದ್ರು ಎಂಬುದು ವಿಚಾರ. ಇದೇ ಕಾರಣಕ್ಕೆ ಅಲ್ಲಿದ್ದ ಸ್ಥಳೀಯ ಫುಟ್ಪಾತ್ ವರ್ತಕರು ಗಲಾಟೆ ತೆಗೆದು ಪೊಲೀಸರು ದೇವರಲ್ಲ, ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡುವವರು ಕಳ್ಳರಲ್ಲ, ಯಾಕೆ ರಕ್ತ ಬರುವ ಹಾಗೆ ಹಲ್ಲೆ ಮಾಡಿದ್ರು ಅಂತ ಆಕ್ರೋಶ ಹೊರಹಾಕಿದ್ರು. ಅವರನ್ನ ಸಮಾಧಾನ ಮಾಡೋದಕ್ಕೆ Shivamogga ಎಸ್ಪಿ ಮಿಥುನ್ ಕುಮಾರ್ ಅವರೇ ಗಾಂಧಿ ಬಜಾರ್ಗೆ ಆಗಮಿಸಿ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ರು. Shivamogga ದ ಗಾಂಧಿ ಬಜಾರ್ನಲ್ಲಿ ಕಡಲೆಕಾಯಿ ಮಾರ್ತಾ ಇದ್ದವರಿಗೆ ಪೊಲೀಸರು ಬಂದು ಹಲ್ಲೆ ಮಾಡಿದ್ರು ಅಂತ ಇದೀಗ ಫುಟ್ಪಾತ್ ವರ್ತಕರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಎಸ್ಪಿ ಮಿಥುನ್ ಕುಮಾರ್ ಅವರಿಗೂ ಕೂಡ ಈ ಕುರಿತು ಮಾಹಿತಿಯನ್ನ ನೀಡಿದ್ದು, ಅವರು ಕೂಡ ಪೊಲೀಸರ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ನೀವು ಈ ಘಟನೆಗೆ ಕುರಿತಂತೆ ಸಿಸಿಟಿವಿ ದೃಶ್ಯವನ್ನ ನೋಡ್ತಾ ಇರಬಹುದು. ಪೊಲೀಸ್ ಸಿಬ್ಬಂದಿಯೊಬ್ಬರು ಸ್ಪೀಡ್ ನಲ್ಲಿ ಬೈಕ್ ಓಡಿಸ್ಕೊಂಡು ಬಂದು ಕಡಲೆಕಾಯಿ ಮಾರ್ತಾ ಇದ್ದವನ ಬಳಿ ನಿಲ್ಲಿಸ್ತಾರೆ. ಅಲ್ಲದೆ ಆತನಿಗೆ ಗಾಡಿ ತೆಗೆಯುವುದಕ್ಕೆ ಹೇಳ್ತಾರೆ. ಅಷ್ಟರಲ್ಲಿಯೇ ಪೊಲೀಸ್ ಸಿಬ್ಬಂದಿ ಕಡಲೆಕಾಯಿ ಅಳಿಯಲು ಇಟ್ಟಿದ್ದ ಸೇರ್ ಕಿತ್ಕೊಳ್ತಾರೆ. ಆಗ ವ್ಯಾಪಾರಸ್ಥರು ಅದನ್ನ ವಾಪಸ್ ಪಡೆಯಲು ಆತನು ಕೂಡ ಸೇರಿಗೆ ಕೈ ಹಾಕ್ತಾನೆ. ಅಷ್ಟರಲ್ಲಿ ಸೇರನ್ನ ಹಿಡಿದ ಪೊಲೀಸ್ ಸಿಬ್ಬಂದಿ ಬಡ ವ್ಯಾಪಾರಿಗೆ ತಲೆಗೆ ಕುಕ್ಕುವಂತೆ ಕೈ ಮುಂದೆ ಮಾಡ್ತಾರೆ. ಆದ್ರೆ ಪೊಲೀಸರ ಕೈಯಿಂದ ಬಡ ವ್ಯಾಪಾರಿ ತಲೆಗೆ ನಿಜವಾಗ್ಲೂ ಪೆಟ್ಟು ಬಿದ್ದು ಸಿಬ್ಬಂದಿ ಹೊಡೆದಿದ್ದು ರಕ್ತ ಬರ್ಲಿ ಅಂತ ಅಲ್ಲದೇ ಇದ್ರೂ ಕೂಡ ಹೆದರಿಸೋದಕ್ಕೆ ಹೊಡೆದಂತ ಏಟು ಫುಟ್ಪಾತ್ ವ್ಯಾಪಾರಿಯ ತಲೆಯಲ್ಲಿ ಹೊಲಿಗೆ ಬೀಳುವಂತೆ ಮಾಡಿದೆ. ಇದುವೇ ಬೀದಿ ಬದಿಯ ವ್ಯಾಪಾರಿಗಳನ್ನ ರೊಚ್ಚಿಗೆಬ್ಬಿಸಿದೆ. ಕೂಡಲೇ ಪ್ರತಿಭಟನೆಯನ್ನ ನಡೆಸಿ ಪೊಲೀಸ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಕೊನೆಗೆ ಎಸ್ಪಿ ಮಿಥುನ್ ಕುಮಾರ್ ಅವರೇ ಸ್ಥಳಕ್ಕೆ ಬಂದು ಭರವಸೆ ನೀಡಿದ ಬಳಿಕ ವ್ಯಾಪಾರಸ್ಥರು ಪ್ರತಿಭಟನೆಯನ್ನ ಕೈಬಿಟ್ರು.
Shivamogga ದ ಗಾಂಧಿ ಬಜಾರ್ನಲ್ಲಿ ಸೋಮವಾರ ಸಂಜೆ ಗಲಾಟೆಯೊಂದು ನಡೆದಿದ್ದು, ಕಡಲೆಕಾಯಿ ಮತ್ತು ಜೋಳ ಮಾರ್ತಾ ಇದ್ದ ವ್ಯಕ್ತಿಯೊಬ್ಬನಿಗೆ ಪೊಲೀಸ್ ಸಿಬ್ಬಂದಿ ಹಲ್ಲೆ ಮಾಡಿದ್ರು ಎಂಬುದು ಸದ್ಯಕ್ಕಿರುವಂತ ವಿಚಾರ. ಇದೇ ಕಾರಣಕ್ಕೆ ಸ್ಥಳೀಯ ಫುಟ್ಪಾತ್ ವರ್ತಕರು ಗಲಾಟೆ ತೆಗೆದು ಪೊಲೀಸರು ದೇವರಲ್ಲ, ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡುವವರು ಕಳ್ಳರಲ್ಲ, ಯಾಕೆ ರಕ್ತ ಬರೋ ಹಾಗೆ ಹಲ್ಲೆ ಮಾಡಿದ್ರು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಡಲೆಕಾಯಿ ಮಾರ್ತಾ ಇದ್ದಂತಹ ವರ್ತಕನಿಗೆ ಸಿಸಿಟಿವಿ ದೃಶ್ಯವನ್ನ ನೋಡ್ತಾ ಇದ್ರೆ ಬೈಕ್ನಲ್ಲಿ ಬಂದಂತ ಪೊಲೀಸ್ ಸಿಬ್ಬಂದಿ ಅಲ್ಲಿದ್ದಂತ ಸೇರು ಹಾಗೂ ಅಳತೆ ಮಾಡುವ ಕಲ್ಲಿನಿಂದ ಹೊಡೆದಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತ ಮಾಹಿತಿ. ಆ ಹೊಡೆದ ಪೆಟ್ಟಿಗೆ ಆ ವ್ಯಾಪಾರ ಮಾಡ್ತಾ ಇದ್ದಂತಹ, ಆ ಮಾರಾಟ ಮಾಡ್ತಾ ಇದ್ದಂತಹ ಆ ವ್ಯಕ್ತಿಗೆ ತಲೆಯಲ್ಲಿ ರಕ್ತ ಬರುತ್ತೆ. ಅದನ್ನ ಗಮನಿಸಿರುವಂತಹ ಅಲ್ಲಿನ ಫುಟ್ಪಾತ್ ವರ್ತಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ರೋಶ ವ್ಯಕ್ತಪಡಿಸಿದ್ದ ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಎಸ್ಪಿ ಮಿಥುನ್ ಕುಮಾರ್ ಅವರು ಕೂಡ ಸ್ಥಳಕ್ಕೆ ಆಗಮಿಸಿ ಆ ಪೊಲೀಸ್ ಸಿಬ್ಬಂದಿಯ ಮೇಲೆ ಕ್ರಮ ಕೈಗೊಳ್ಳೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಅದಾದ ಬಳಿಕ ಅಲ್ಲಿದ್ದಂತಹ ವರ್ತಕರು ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ.